ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪವಾಡಗಳು ಮತ್ತು ಅವರ ಬಗ್ಗೆ ಒಂದಷ್ಟು ಆಸಕ್ತಿದಾಯಕ ವಿಚಾರಗಳನ್ನು ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ಸ್ವಾಮಿ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, 16ನೇ ಶತಮಾನದಲ್ಲಿ ವಾಸಿಸುತ್ತಿದ್ದ ಪ್ರಮುಖ ಸಂತರಲ್ಲಿ ಒಬ್ಬರು ಮತ್ತು ಅವರು ಹಲವಾರು ಅದ್ಭುತ ಆಶೀರ್ವಾದಗಳು ಮತ್ತು ಕೆಲಸಗಳಿಂದಾಗಿ ಅನೇಕ ಜನರು ದೇವರೆಂದು ಪರಿಗಣಿಸಲ್ಪಟ್ಟ ದೇವರು ಶ್ರೀ ರಾಘವೇಂದ್ರ ಸ್ವಾಮಿಗಳು. ಹೌದು ಸ್ನೇಹಿತರೆ, 16ನೇ ಶತಮಾನದಲ್ಲೇ ಅವರು ಪ್ರಮುಖ ಸಂತರಲ್ಲಿ ಒಬ್ಬರಾಗಿರ್ತಾರೆ. ಅವರೇ ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಅಂತಲೇ ಹೇಳ್ಬೋದು. ಹಾಗೆ ಇಂದಿಗೂ ಸ್ವಾಮಿಯವರ ಅಂದರೆ ರಾಘವೇಂದ್ರ ಸ್ವಾಮಿಯ ಭಕ್ತರು ಅವರ ಉಪಸ್ಥಿತಿಯನ್ನು ಮತ್ತು ಅನುಗ್ರಹವನ್ನು ಅನುಭವಿಸುತ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಅನೇಕ ಪವಾಡಗಳನ್ನು ಮಾಡಿದ್ದಾರೆ. ರಾಘವೇಂದ್ರ ಸ್ವಾಮಿಗಳ ಪವಾಡ ಮತ್ತು ಆಸಕ್ತಿದಾಯಕ ವಿಚಾರಗಳನ್ನು ನೀವು ತಿಳಿದು ಜೀವನದಲ್ಲಿ ಪಾವನ ಪುನೀತರಾಗಿ ಅಂತ ಹೇಳ್ತಾ ಇದ್ದೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸ್ನೇಹಿತರೆ, ಸತ್ಯ ಮತ್ತು ಧರ್ಮದ ಜೀವಂತ ಉದಾಹರಣೆಯಾಗಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯು ಕಲ್ಪವೃಕ್ಷ ಅಂದರೆ ಆಕಾಶದ ವೃಕ್ಷ ಮತ್ತು ಕಾಮಧೇನು ಅಂದರೆ ಆಕಾಶದ ಹಸು ಅಂತಲೇ ಹೇಳ್ಬೋದು. ಯಾವ ಅನುಗ್ರಹವನ್ನು ಬಯಸುತ್ತದೆಯೋ ಅದನ್ನು ಅನುಗ್ರಹಿಸುತ್ತದೆ ಎಂದು ಈ ಸ್ತೋತ್ರದ ಅರ್ಥ. ಅಂದರೆ ಈ ಒಂದು ಸ್ತೋತ್ರ ಅಂದರೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ, ಈ ಒಂದು ಸ್ತೋತ್ರದ ಅರ್ಥ ಬಂದ್ಬಿಟ್ಟು ಸತ್ಯ ಮತ್ತು ಧರ್ಮದ ಜೀವಂತ ಉದಾಹರಣೆಯಾಗಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯು ಆಕಾಶದ ವೃಕ್ಷ ಮತ್ತು ಆಕಾಶದ ಹಸು ಅಂದರೆ ಕಾಮಧೇನು ಕಲ್ಪವೃಕ್ಷ ಈ ಒಂದು ಯಾವ ಅನುಗ್ರಹವನ್ನು ಬಯಸುತ್ತಿದೆಯೋ ಅದನ್ನು ಅನುಗ್ರಹಿಸುತ್ತದೆ ಎಂದು ಈ ಒಂದು ಸ್ತೋತ್ರದ ಅರ್ಥವಾಗಿರುತ್ತೆ. ಹಾಗೆ ಏಕಾಗ್ರತೆ ಮತ್ತು ಪವಿತ್ರ ಮನಸ್ಸಿನಿಂದ ದಿನಕ್ಕೆ ಹಲವಾರು ಬಾರಿ ಈ ಒಂದು ಸ್ತೋತ್ರವನ್ನು ಪಠಿಸುವುದರಿಂದ ಜೀವನದಲ್ಲಿ ಎಲ್ಲ ರೀತಿಯ ತೊಂದರೆಗಳು ಮತ್ತು ಸಮಸ್ಯೆಗಳನ್ನು ನಿವಾರಿಸಬಹುದು ಎಂದು ನಂಬಲಾಗಿದೆ. ಹೌದು ಸ್ನೇಹಿತರೆ, ಈ ಒಂದು ಸ್ತೋತ್ರವನ್ನು ದಿನಾಲು 3 ಬಾರಿನಾದ್ರೂ ಹೇಳ್ಕೊಂಡ್ರೆ, ರಾಘವೇಂದ್ರ ಸ್ವಾಮಿಯನ್ನು ನೆನೆಸ್ಕೊಂಡ್ರೆ ಜೀವನದಲ್ಲಿ ಬರ್ತಾ ಇರುವಂತಹ ತೊಂದರೆಗಳು, ಸಮಸ್ಯೆಗಳನ್ನು ನಿವಾರಿಸಬಹುದು ಅಂತಲೇ ಹೇಳ್ತಿದ್ದಾರೆ. ಅಂದರೆ ಅದು ಕೂಡ ಒಂದು ನಂಬಿಕೆಯಾಗಿದೆ. ಹಾಗೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಏನೆಲ್ಲ ಪವಾಡಗಳನ್ನು ಮಾಡಿದ್ದಾರೆ ಅಂದರೆ, ಪೂರ್ವಾಶ್ರಮ ಪವಾಡ ಅಂತ ಇದೆ. ಅಂದರೆ ಅತಿಥಿಯರು ತಮ್ಮ ಪತ್ನಿಯೊಂದಿಗೆ ಕುಂಭಕೋಣಂ ಪ್ರವಾಸದ ಸಮಯದಲ್ಲಿ ಶ್ರೀ ವೆಂಕಟನಾಥನನ್ನು ಸಮಾರಂಭದಲ್ಲಿ ಭಾಗವಹಿಸಲು ಆಹ್ವಾನಿಸಲಾಗಿತ್ತು. ಅಲ್ಲಿ ಕೆಲವು ಅತಿಥಿಯರು ಮನೆಗೆಲಸದಲ್ಲಿ ಸಹಾಯ ಹಸ್ತವನ್ನು ಒದಗಿಸುವ ಮೂಲಕ ಅವರಿಗೆ ಆಹಾರವನ್ನು ಮಾಡಿಕೊಳ್ಳಲು ವೆಂಕಟನಾಥರನ್ನ ಕೇಳ್ಕೊಂಡಿರ್ತಾರೆ. ಆಗ ಶ್ರೀ ವೆಂಕಟನಾಥ ಅವರು ತಕ್ಷಣ ಒಪ್ಕೊಂಡು ಮತ್ತೆ ಎಲ್ಲ ಅತಿಥಿಗಳಿಗೆ ಶ್ರೀಗಂಧದ ಪೇಸ್ಟ್ ತಯಾರಿಸಲು ಹೇಳಿರ್ತಾರೆ. ಶ್ರೀಗಂಧದ ಪೇಸ್ಟ್ ಮಾಡಲು ರುಬ್ಬುವ ಚಪ್ಪಡಿಯನ್ನು ಬಳಸುವಾಗ ಅವರು ತಮ್ಮ ಮನಸ್ಸಿನಲ್ಲಿ ವೇದ ಮಂತ್ರಗಳನ್ನು ಮತ್ತು ಸ್ತೋತ್ರಗಳನ್ನು ಹೇಳ್ತಾ ಇರ್ತಾರೆ. ಅತಿಥಿಗಳು ತಮ್ಮ ದೇಹಕ್ಕೆ ಪೇಸ್ಟನ್ನು ಹಚ್ಚಿದಾಗ ಅವರು ಇದ್ದಕ್ಕಿದ್ದಂತೆ ಉರಿಯುವ ಸಂವೇದನೆಯನ್ನು ಅನುಭವಿಸ್ತಾರೆ. ಇದರಿಂದ ಕೋಪಗೊಂಡು ವೆಂಕಟನಾಥರನ್ನ ದೂಷಿಸ್ತಾರೆ. ಅಂದರೆ ನಂತರ ಅವರು ಒಬ್ಬ ವ್ಯಕ್ತಿಯು ಅತ್ಯಂತ ಸಮರ್ಪಣೆ ಮತ್ತು ಭಕ್ತಿಯಿಂದ ಜಪ ಮಾಡಿದಾಗ ಮಾತ್ರ ಇದು ಸಂಭವಿಸಬಹುದು ಎಂದು ಅರಿತುಕೊಂಡ ಅತಿಥಿಯರು ವೆಂಕಟನಾಥರ ಬಳಿ ಕ್ಷಮೆಯನ್ನ ಕೇಳ್ಕೊತಾರೆ. ಹಾಗೆ ಶ್ರೀ ವೆಂಕಟನಾಥರು ಮತ್ತೆ ಶ್ರೀಗಂಧದ ಪೇಸ್ಟನ್ನು ತಯಾರಿಸಿದರು. ಆದರೆ ಈ ಬಾರಿ ಅವರು ವರುಣನಿಗೆ ಅಂದರೆ ಮಳೆ ದೇವರಿಗೆ ವೇದ ಮಂತ್ರವನ್ನು ಪಠನೆ ಮಾಡ್ತಾರೆ. ಅತಿಥಿಗಳು ಈ ಪೇಸ್ಟನ್ನು ಅನ್ವಯಿಸಿದಾಗ ಅವರು ಮಳೆ ನೀರಿನ ತಂಪನ್ನು ಗ್ರಹಿಸ್ತಾರೆ. ಮತ್ತೆ ಆ ವೆಂಕಟೇಶ್ವರನ ಮೇಲಿನ ಶ್ರೀ ವೆಂಕಟನಾಥನ ಭಕ್ತಿ ಅವರ ಕಣ್ಣುಗಳಲ್ಲಿ ಮತ್ತೊಮ್ಮೆ ದೃಢೀಕರಿಸಲ್ಪಡುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ನಾವು ಮನಸ್ಸಿನ ಅನುಗುಣವಾಗಿ ಯಾವ ರೀತಿ ಬಯಸ್ತೀವೋ ಆ ರೀತಿ ನಮಗೆ ಒಂದು ಅನುಭವವಾಗುತ್ತೆ ಅಂತಲೇ ಹೇಳ್ಬೋದು. ನಾವು ಒಳ್ಳೆಯದನ್ನು ಬಯಸಿದ್ರೆ ಒಳ್ಳೆಯದೇ ಆಗುತ್ತೆ, ಹಾಗೆ ಕೆಟ್ಟದನ್ನು ಬಯಸಿದ್ರೆ ಕೆಟ್ಟದೇ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇನ್ನ ಒಂದು ಪವಾಡ ಏನಂತ ಅಂದರೆ ಅವರ ಪತ್ನಿ ಸರಸ್ವತಿ ಬಾಯಿಯವರ ಮೋಕ್ಷ ಅಂತಲೇ ಹೇಳ್ಬೋದು. ಶ್ರೀ ವೆಂಕಟನಾಥರು ಸನ್ಯಾಸ ಪ್ರತಿಜ್ಞೆ ಮಾಡಲಿರುವ ದಿನ ಅವರ ಪತ್ನಿ ಸರಸ್ವತಿ ಬಾಯಿ ಅವರಿಗೆ ಕೊನೆಯ ಬಾರಿಗೆ ತನ್ನ ಪತಿಯ ಮುಖವನ್ನು ನೋಡುವ ಬಯಕೆಯಾಗಿರುತ್ತೆ. ಅಂದರೆ ವೆಂಕಟನಾಥರ ಪತ್ನಿ ಇರ್ತಾರೆ, ಅವರ ಹೆಸರು ಬಂದು ಸರಸ್ವತಿ ಬಾಯಿ ಅಂತ. ಅವರು ಕೊನೆಯ ಬಾರಿಗೆ ತನ್ನ ಪತಿಯ ಮುಖವನ್ನು ನೋಡುವ ಒಂದು ಬಯಕೆ ಆಗಿರುತ್ತೆ. ಆವಾಗ ಅವರು ಮಠದ ಕಡೆಗೆ ಓಡ್ತಾರೆ. ಆದರೆ ಬಲವಾದ ಗಾಳಿಯು ಅವರನ್ನು ಮುಂದೆ ಹೋಗಲು ನಿರ್ಬಂಧಿಸಿತು. ಒಂದಷ್ಟು ಗಾಳಿ ಜೋರಾಗಿ ಬೀಸ್ತಾ ಇರುತ್ತೆ. ಮಠದ ಕಡೆ ಹೋಗ್ಬೇಕಾದ್ರೆ ಆ ಗಾಳಿ ಅವರನ್ನ ನಿರ್ಬಂಧನೆ ಮಾಡುತ್ತೆ. ಇದರಿಂದ ಮನನೊಂದ ಆಕೆ ಬಾವಿಗೆ ಹಾರಿ ಆತ್ಮಹತ್ಯೆಯನ್ನ ಮಾಡ್ಕೊತಾರೆ. ಆಕೆಯ ಆತ್ಮವು ಭೂಮಿ ಮತ್ತು ಸ್ವರ್ಗದ ನಡುವೆ ಸಿಕ್ಕಿ ಹಾಕಿಕೊಂಡಿರುತ್ತೆ. ಏಕೆಂದರೆ ಅವರು ಸಮಯಕ್ಕಿಂತ ಮುಂಚೆಯೇ ಮರಣವನ್ನು ಹೊಂದಿರ್ತಾರೆ. ಆಕೆಯ ಕೊನೆಯ ಆಸೆಯನ್ನು ಪೂರೈಸಿಕೊಳ್ಳಲು ಅವರ ಆತ್ಮವು ಮಠಕ್ಕೆ ಪ್ರಯಾಣವನ್ನ ಬೆಳೆಸುತ್ತೆ. ಮತ್ತೆ ಅಷ್ಟೊತ್ತಿಗೆ ಅವರ ಪತಿ ಸನ್ಯಾಸಿ ಶ್ರೀ ರಾಘವೇಂದ್ರ ತೀರ್ಥರಾಗಿರ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಪತಿಯನ್ನು ನೋಡುವ ಹಂಬಲದಿಂದ ಓಡ್ತಾರೆ, ಆದರೆ ಗಾಳಿಗೆ ಸಿಕ್ಕಾಕೊಂಡು ಅವರನ್ನ ನೋಡೋದಕ್ಕೆ ಆಗಲ್ಲ. ಅಂದರೆ ಸಮಯಕ್ಕಿಂತ ಮುಂಚೆ ಕೂಡ ಅವರು ತೀರ್ಕೊಂಡಿರ್ತಾರೆ. ಆಗ ಅವ್ರ ಕೊನೆ ಆಸೆ ಕೂಡ ಈಡೇರಿರಲ್ಲ. ಆಗ ಅವರು ಅವರ ಆತ್ಮ ಮಠಕ್ಕೆ ಹೋಗಿ ದೇವರನ್ನ ಅಂದರೆ ಶ್ರೀ gururaghavendraswamyಯವರನ್ನ ನೋಡಬೇಕು ಅಂತ ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅವರು ಸನ್ಯಾಸಿಯಾಗಿ ತೀರ್ಥರಾಗಿರ್ತಾರೆ. ಆದರೆ ಶ್ರೀ gururaghavendraswamyಗಳು ತಮ್ಮ ಪತ್ನಿಯ ಆತ್ಮದ ಉಪಸ್ಥಿತಿಯನ್ನು ತಕ್ಷಣವೇ ಗ್ರಹಿಸಿದರು ಮತ್ತು ಅವರ ಕೊನೆಯ ಆಸೆಯನ್ನು ಪೂರೈಸುವ ಸಂಕೇತವಾಗಿ ಸ್ವಲ್ಪ ಪವಿತ್ರ ನೀರನ್ನು ಅವರ ಮೇಲೆ ಸಿಂಪಡಿಸಿದರು. ಈ ಕ್ರಿಯೆಯು ಅವರ ಆತ್ಮವನ್ನು ಮುಕ್ತಗೊಳಿಸಿರುತ್ತೆ ಮತ್ತೆ ಅವರ ನಿಸ್ವಾರ್ಥ ಸೇವೆಗಾಗಿ ಮತ್ತು ಪತ್ನಿ ಧರ್ಮದ ಸಂಪೂರ್ಣ ಹೃದಯದ ನೆರವೇರಿಕೆಗಾಗಿ ಅವರಿಗೆ ಜನನ ಮತ್ತು ಮರಣಗಳ ಚಕ್ರದಿಂದ ಮೋಕ್ಷವನ್ನ ನೀಡ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿಯವರು ಹೇಗೆ ಮೋಕ್ಷವನ್ನ ಕೊಟ್ಟರು ತನ್ನ ಪತ್ನಿಗೆ ಅಂತ ತಿಳ್ಕೊಂಡ್ರಿ. ಹಾಗೆ ಕುಂಭಕೋಣಂನಲ್ಲಿ ಬರಗಾಲ ಇರುತ್ತೆ. ಒಮ್ಮೆ ತಂಜಾವೂರು ಜಿಲ್ಲೆಯ ಕುಂಭಕೋಣದಲ್ಲಿ 12 ವರ್ಷಗಳ ನಿರಂತರ ಬರಗಾಲವು ಸಂಭವಿಸಿರುತ್ತೆ. ಹಾಗೆ ತಂಜಾವೂರಿನಲ್ಲಿ ನಾಯಕರ ಆಳ್ವಿಕೆಯಲ್ಲಿ ಸೆವ್ವಪ್ಪ ನಾಯಕ್ ಆಧ್ಯಾತ್ಮಿಕ ಸಹಾಯವನ್ನು ಪಡೆಯಲು ಶ್ರೀ ರಾಘವೇಂದ್ರ ಸ್ವಾಮಿಗಳು ಸಂಪರ್ಕವನ್ನು ಮಾಡ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಕೆಲವು ಯಜ್ಞಗಳನ್ನು ಮಾಡಿ ಮಳೆ ದೇವರನ್ನು ಆಹ್ವಾನಿಸುವಂತೆ ಕೋರ್ತಾರೆ, ಅಂದರೆ ಕೇಳ್ಕೊತಾರೆ ಅವ್ರ ಹತ್ರ, ರಾಘವೇಂದ್ರ ಸ್ವಾಮಿಗಳ ಹತ್ರ ಮಳೆ ಬರೋಂಗೆ ಆಗಲಿ ಅಂತ. ಆಗ ಆಧ್ಯಾತ್ಮಿಕ ವಿಧಿಗಳನ್ನು ನೆರವೇರಿಸಿದ ತಕ್ಷಣ ಈ ಪ್ರದೇಶವು ನಂಬಲಾಗದಷ್ಟು ಅಭಿವೃದ್ಧಿ ಹೊಂದುತ್ತೆ. ಅಂದರೆ ರಾಘವೇಂದ್ರ ಸ್ವಾಮಿಯಿಂದ ಅವರ ಕೃತಜ್ಞತೆಯನ್ನು ಕೂಡ ವ್ಯಕ್ತಪಡಿಸಲು ರಾಜನು ಮಠಕ್ಕೆ ರತ್ನದ ಹಾರವನ್ನು ಉಡುಗೊರೆಯಾಗಿ ನೀಡ್ತಾರೆ. ರಾಘವೇಂದ್ರ ಸ್ವಾಮಿಯಿಂದ ಮಳೆ ಕೂಡ ಬರುತ್ತೆ, ಹಾಗೆ ಅಭಿವೃದ್ಧಿನೂ ಹೊಂದುತ್ತೆ. ಅದಕ್ಕೋಸ್ಕರ ರಾಜನು ಅವರ ಕೃತಜ್ಞತೆಗೋಸ್ಕರ ಹಾರವನ್ನು ಕೊಟ್ಟು ಉಡುಗೊರೆಯಾಗಿ ನೀಡಿ ಬರ್ತಾರೆ. ಹಾಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಯಜ್ಞದಲ್ಲಿ ರಾಜನು ಕಾಣಿಕೆಯಾಗಿ ನೀಡಿದ ಹಾರವನ್ನು ಅರ್ಪಣೆ ಮಾಡ್ತಾರೆ. ಹಾಗೆ ರಾಜನು ಕೋಪಗೊಂಡನು ಮತ್ತು ತಕ್ಷಣವೇ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸಿದನು. ಇದನ್ನು ಅರಿತ ಸ್ವಾಮೀಜಿಯವರು ಪುಣ್ಯಾತ್ಮನ ಅಗ್ನಿಯಲ್ಲಿ ಕೈ ಹಾಕಿ ರಾಜನು ಕೊಟ್ಟ ಹಾರವನ್ನು ಅದೇ ಸ್ಥಿತಿಯಲ್ಲಿ ಹಿಂಪಡೆಯುತ್ತಾರೆ. ಹಾಗೆ ರಾಜನು ನೀಡಿದ ಹಾರಕ್ಕಾಗಲಿ ಅಥವಾ ಸ್ವಾಮೀಜಿಯವರ ಕೈಗಾಗಲಿ ಯಾವುದೇ ಹಾನಿಯಾಗಿರಲಿಲ್ಲ. ಈ ಘಟನೆಯು ಶ್ರೀ ರಾಘವೇಂದ್ರ ಸ್ವಾಮಿಗಳ ಶ್ರೇಷ್ಠತೆಯನ್ನು ಪ್ರದರ್ಶನ ಮಾಡಿರುತ್ತೆ. ಮತ್ತು ತಂಜಾವೂರಿನ ರಾಜನನ್ನು ಅವರ ಆಳವಾದ ಭಕ್ತನಾಗಲು ಒತ್ತಾಯ ಮಾಡ್ತಾರೆ. ನೋಡಿದ್ರ ಸ್ನೇಹಿತರೆ, ಇದಿಷ್ಟ ಇರುತ್ತೆ ಗುರು ರಾಘವೇಂದ್ರ ಸ್ವಾಮಿಗಳ ಪವಾಡ ಅಂತಲೇ ಹೇಳ್ಬೋದು. ಹಾಗೆ ಜೀವ ಸಮಾಧಿ ಅಂದರೆ ರಾಘವೇಂದ್ರ ಸ್ವಾಮಿಗಳು ಜೀವ ಸಮಾಧಿ ಆಗ್ತಾರೆ. ಅದು ಯಾವಾಗ ಅಂದರೆ 1671ರ ಶ್ರಾವಣ krishna ಪಕ್ಷದ ಎರಡನೇ ದಿನದಂದು ಶ್ರೀ ರಾಘವೇಂದ್ರ ಸ್ವಾಮಿಗಳು ನೂರಾರು ಭಕ್ತರನ್ನು ಉದ್ದೇಶಿಸಿ ವೆಂಕಟೇಶ್ವರನ ಅತ್ಯಂತ ಭಕ್ತಿಗೆ ಆತ್ಮಗಳನ್ನು ಅರ್ಪಿಸಿ ಸದಾಚಾರದಿಂದ ಬದುಕುವ ಬಗ್ಗೆ ಬಲವಾದ ಸಂದೇಶವನ್ನ ನೀಡ್ತಾರೆ ಎಂದು ತಿಳಿದಿದೆ.
ನಮ್ಮ ಒಂದು
ಹಾಗೆ ತ್ರೇತಾಯುಗದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ತಮ್ಮ ಗ್ರಾಮಕ್ಕೆ ಬಂದಾಗ ಶ್ರೀರಾಮ, ಸೀತೆ ಮತ್ತು ಲಕ್ಷ್ಮಣರ ಪಾದದ ಹೆಜ್ಜೆಯಿಂದ ಪುನೀತರಾದ ಕಲ್ಲುಗಳಿಂದ ನಿರ್ಮಿಸಲಾದ ಬೃಂದಾವನವನ್ನು ಪ್ರವೇಶಿಸಿದ ನಂತರ ಶ್ರೀ gururaghavendraswamyಗಳು ಆತ್ಮವನ್ನು ಕಲಕುವ ಭಾಷಣವನ್ನ ಮಾಡಿರ್ತಾರೆ. ಜಪಮಾಲೆಯನ್ನ ಉರುಳಿಸುವುದನ್ನು ನಿಲ್ಲಿಸಿದ ನಂತರ ತನ್ನ ಸುತ್ತಲೂ ಚಪ್ಪಡಿಗಳನ್ನು ಜೋಡಿಸಲು ಅವರು ತನ್ನ ಶಿಷ್ಯರನ್ನು ಕೇಳ್ತಾರೆ. ಅವರು ಪ್ರಣವ ಮಂತ್ರವನ್ನು ಜಪಿಸಲು ಪ್ರಾರಂಭ ಮಾಡ್ತಾರೆ ಮತ್ತು ಆಳವಾದ ಸಮಾಧಿಯನ್ನು ಪಡಿತಾರೆ. ಹಾಗೆ ಜಪಮಾಲೆ ನಿಶ್ಚಲವಾದಂತೆಯೇ ಅವರ ಶಿಷ್ಯರು ಅವರ ಸೂಚನೆಗಳನ್ನು ಅನುಸರಣೆ ಮಾಡ್ತಾರೆ. ಮತ್ತು ಅವರ ತಲೆಯವರೆಗೂ ಚಪ್ಪಡಿಗಳನ್ನು ಜೋಡಿಸಿ ಮೇಲ್ಭಾಗದಲ್ಲಿ ಅವರು 1200 ಲಕ್ಷ್ಮೀನಾರಾಯಣ ಸಾಲಿಗ್ರಾಮಗಳನ್ನು ಒಳಗೊಂಡ ತಾಮ್ರದ ಪೆಟ್ಟಿಗೆಯನ್ನು ಇಟ್ಟಿರ್ತಾರೆ. ಹಾಗೆ ಹೊದಿಕೆಯ ಚಪ್ಪಡಿಯನ್ನು ಇರಿಸಿ ಅದನ್ನು ಮಣ್ಣಿನಿಂದ ಮುಚ್ಚಿರ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ನಂತರ ಅವರು ಸ್ವಾಮೀಜಿಯ ಸುತ್ತಲೂ ನಿರ್ಮಿಸಲಾದ ಬೃಂದಾವನದ ಮೇಲೆ 12,000 ವರಹಗಳನ್ನು ಸುರಿಸ್ತಾರೆ. ಹಾಗೆ ಸರ್ ಥಾಮಸ್ ಮುನ್ರೋ ಅವರಿಗೆ ದರ್ಶನ ಕೂಡ ಮಾಡಿರ್ತಾರೆ. ಅಂದರೆ 1800ರಲ್ಲಿ ಬಳ್ಳಾರಿಯ ಕಲೆಕ್ಟರ್ ಸರ್ ಥಾಮಸ್ ಮುನ್ರೋ ಅವರ ಮಠ ಮತ್ತು ಮಂತ್ರಾಲಯ ಗ್ರಾಮದಿಂದ ಸಂಪೂರ್ಣ ಹಣವನ್ನು ಸಂಗ್ರಹಿಸಲು ಮದ್ರಾಸ್ ಸರ್ಕಾರದಿಂದ ಆದೇಶನ ಮಾಡಿರ್ತಾರೆ. ಹಾಗೆ ಕಂದಾಯ ಅಧಿಕಾರಿಗಳು ಆದೇಶವನ್ನು ಅನುಸರಿಸಲು ವಿಫಲರಾಗಿರ್ತಾರೆ. ಇದರಿಂದ ಸರ್ ಥಾಮಸ್ ಮುನ್ರೋ ಅವರೇ ತನಿಖೆಯ ಉದ್ದೇಶಕ್ಕಾಗಿ ಮಠಕ್ಕೆ ಭೇಟಿಯನ್ನು ನೀಡ್ತಾರೆ. ಅವರು ಆವರಣವನ್ನು ಪ್ರವೇಶಿಸಲು ತಮ್ಮ ಪಾದರಕ್ಷೆ ಮತ್ತು ಟೋಪಿಯನ್ನು ತೆಗೆದು ಮತ್ತೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಿಂದ ಬಂದು ಮಠದ ದತ್ತಿಯನ್ನು ಪುನರಾರಂಭಿಸುವ ಕುರಿತು ಸಂವಾದವನ್ನು ನಡೆಸ್ತಾರೆ. ಹಾಗೆ ಮಂತ್ರಾಕ್ಷತೆ ಪಡೆದ ಮುನ್ರೋಗೆ ಮಾತ್ರ ಸ್ವಾಮೀಜಿ ಗೋಚರವಾಗಿದ್ದರು ಮತ್ತು ಕೇಳಿಸಿಕೊಳ್ಳುತ್ತಿದ್ದರು. ತನ್ನ ಕಚೇರಿಗೆ ಹಿಂತಿರುಗಿದ ನಂತರ ಮುನ್ರೋ ಮಠ ಮತ್ತು ಮಂತ್ರಾಲಯ ಗ್ರಾಮದ ಪರವಾಗಿ ಆದೇಶವನ್ನು ಬರೀತಾರೆ. ಹಾಗೆ ಶ್ರೀ ರಾಘವೇಂದ್ರ ಸ್ವಾಮೀಜಿಯವರು ಮುನ್ರೋಗೆ ದರ್ಶನ ನೀಡಿ ಆಶೀರ್ವಾದ ನೀಡಿದ ವಿಷಯ ತಿಳಿದ ಅರ್ಚಕರು ತಮ್ಮ ನಿಸ್ವಾರ್ಥ ಸೇವೆ ಮತ್ತು ಭಕ್ತಿಯ ಹೊರತಾಗಿಯೂ ಅಂತಹ ದರ್ಶನವನ್ನು ಎಲ್ಲೂ ನೀಡಿಲ್ಲ ಅಂತ ಬೇಸರಗೊಳ್ತಾರೆ. ಹಾಗೆ ಆ ರಾತ್ರಿ ಸ್ವಾಮೀಜಿಯವರು ಪ್ರಧಾನ ಅರ್ಚಕರ ಕನಸಿನಲ್ಲಿ ಕೂಡ ಕಾಣಿಸ್ಕೊಳ್ತಾರೆ. ಹಾಗೆ ಅರ್ಚಕರ ಕನಸಿನಲ್ಲಿ ಕಾಣಿಸಿಕೊಂಡು ಮಠದ ಸಮಸ್ಯೆಗಳನ್ನು ತೊಡೆದು ಹಾಕಲು ಆಯ್ಕೆಯಾಗಿರುವುದನ್ನು ಹೇಳ್ತಾರೆ. ರಾಘವೇಂದ್ರ ಸ್ವಾಮಿಗಳು ನೋಡಿದ್ರಲ್ಲ, ಅವರ ಪವಾಡ ಮತ್ತು ಆಸಕ್ತಿದಾಯಕ ಒಂದಷ್ಟು ವಿಚಾರಗಳು ನಿಮ್ಮ ಕಣ್ಣ ಮುಂದೆ, ಅಂದರೆ ನಿಮಗೆ ಗೊತ್ತಾಗಿದೆ ಈ ವಿಡಿಯೋ ಮೂಲಕ ಅನ್ಕೊತೀನಿ. ಸ್ನೇಹಿತರೆ, ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ಸ್ವಾಮಿ ನಮಃ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.